ಇಸ್ಲಾಮಿಕ್ ಶಾಲೆ ಥಣಿಸಂದ್ರ ಹಗರಣದ ಬಗ್ಗೆ, ಆ ಮದ್ರಸದಲ್ಲಿ ಆ ಸಂಸ್ಥೆಯಲ್ಲಿ ಹಗರಣ ಆಗ್ತಾ ಇದೆ, ಅದರ ಬಗ್ಗೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಚಾಂದ್ ಪಾಷಾ ಅವರಿದ್ದಾರೆ, ವಿದ ಮತ್ತೆ ನಮ್ಮ ಅಡಿಗಾಸ್ ಸೂರ್ಯ ಅಡಿಗಾಸ್ ಅವರಿದ್ದಾರೆ, ಮತ್ತೆ ನಾನು ಅಬ್ದುಲ್ ಹಮೀದ್ ಪಾಷಾ. ಈಗ ನಿಮ್ಮ ಮುಂದೆ ಇದರ ಕುರಿತು ಆ, ನಮ್ಮ ಚಾಂದ್ ಪಾಷಾ ಅವರು ಇದರ ಬಗ್ಗೆ ಮಾತಾಡ ಮಾತಾಡಲಿದ್ದಾರೆ.
ಶಿವರಾಮೇಗೌಡರು ಬಣ, ಚಾಮರಾಜಪೇಟೆ ವಿಧಾನಸಭಾ ಅಧ್ಯಕ್ಷ. ಉದ್ದೇಶ ಏನಂದರೆ ಇವತ್ತು ಮಾತಾಡೋದು, ಸಮರ್ ಇಂಟರ್ನ್ಯಾಷನಲ್ ಸ್ಕೂಲು ಹಗರಣ ಸಿಕ್ಕಾಪಟ್ಟೆ ನಡೀತಾ ಇದೆ. ಎರಡೆರಡು ಮೂರು ಹೆಸರಿಟ್ಕೊಂಡು ನಡೆಸ್ಕೊಂಡಿದ್ದಾರೆ. ಮಕ್ಕಳ ಭವಿಷ್ಯದ ಜೊತೆಲಿ ಆಟ ಆಡ್ತಾ ಇದ್ದಾರೆ. ಸರ್ಕಾರ ಈ ಕಡೆ ಗಮನನೇ ಹರಿಸ್ತಾ ಇಲ್ಲ, ಕಣ್ಣು ಮುಚ್ಕೊಂಡು ಕೂತಿದೆ. ಕೂಡಲೇ ಗಮನ ಹರಿಸ್ಬೇಕು, ಇಲ್ಲಾಂದ್ರೆ ಉಗ್ರ ಹೋರಾಟ ನಾವು ಮಾಡ್ತೀವಿ ಮುಂದಕ್ಕೆ.
Good morning everybody. ನನ್ನ ಸೂರ್ಯ ಅಡಿಗ. ನಾವು ಕನ್ನಡ ರಕ್ಷಣಾ ವೇದಿಕೆ ಶಿವರಾಮ್ ಶಿವರಾಮ್ ಗೌಡರ ನೇತೃತ್ವದಲ್ಲಿ ಚಾಂದ್ ಪಾಷಾ ಚಾಮರಾಜಪೇಟೆ ಶಾಖೆಯಿಂದ ಬಂದಿದ್ದೀನಿ. ಇಲ್ಲಿ ನಮ್ಮ ಧ್ಯೇಯ ಏನಂದ್ರೆ ಕರ್ನಾಟಕ ಉಳಿಸಿ ಕಳ್ಳರನ್ನು ಕಳಿಸಿ ಅಂತ. ಈ ಕಲಿಕೆ ಕೇಂದ್ರದಲ್ಲೇ ಕಳ್ಳತನ ಆಗ್ತಾ ಇದ್ರೆ ಅದನ್ನು ಸರಿಪಡಿಸಲು ನಾವೆಲ್ಲ ಈಗ ಹೋರಾಡ್ತಾ ಇದ್ದೀವಿ. ಈಗ ಮೂರು ಹೆಸರಲ್ಲಿ ಅವರು ಒಂದು ಸ್ಕೂಲನ್ನ ರಿಜಿಸ್ಟರ್ ಮಾಡಿಕೊಂಡು ಬೇರೆ ಬೇರೆ ಸರ್ಟಿಫಿಕೇಟ್ ಕೊಟ್ಕೊಂಡು ಸುಮಾರು ಎಂಟುನೂರು ಜನ ಹುಡುಗರು ಒಂಬತ್ತು ವರ್ಷದಲ್ಲಿ ಸುಮಾರು ಏಳು ಸಾವಿರ ಹುಡುಗರು ಆ ಸರ್ಟಿಫಿಕೇಟ್ ಫ್ರಾಡ್ ಆಗಿ ಎಲ್ಲ ಕೆಲಸ ಸೇರಿ ಅವರೆಲ್ಲ ತುಂಬಾ ದುರಂತ ನಡೆಯುವ ಸಂಭವ ಇದೆ. ಅದಕ್ಕೆ ಈ ಕಲಿಕೆ ಕೇಂದ್ರ ಮಕ್ಕಳ ಬದುಕು ಬ- ಬದಲಾಯಿಸಬೇಕಿದ್ರೆ ನಮ್ಮ ಹರ್ಷದ್ ಮುಕ್ತಾರನ್ನು ಬಂಧಿಸಿ ಕಳ್ಳರ ಮುಕ್ತ ಕಲಿಕೆ ಕೇಂದ್ರವನ್ನು ಮಾಡಬೇಕು. ಥಣಿಸಂದ್ರದಲ್ಲಿ ಸಮರ್ ಇಂಟರ್ನ್ಯಾಷನಲ್ ಮುಸ್ಲಿಂ ಇಸ್ಲಾಮಿಕ್ ಸ್ಕೂಲನ್ನ ಸರಿಪಡಿಸಿ ನಮ್ಮನ್ನ ಎಲ್ಲರೂ ಸರಿಪಡಿಸಲಿಕ್ಕೆ ಎಲ್ಲರೂ ಸೇರ್ಬೇಕಾಗಿ ನಾನು ಇಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮೇಯ್ನು ನಾವು ಹೈಕೋರ್ಟಿಂದ ಆರ್ಡರ್ ತಗೊಂಡ್ಬಂದಿದ್ದೀವಿ, ಆಮೇಲೆ ರಿಜಿಸ್ಟ್ರೇಷನ್ ಎಲ್ಲ ಚೆಕ್ ಮಾಡಿಸಿದ್ದೀವಿ, ಪ್ರತಿ ಕಡೆನೂ ಹೋಗಿದ್ದೀವಿ. ಎಲ್ಲ ನಮ್ಮ ಗೌರ್ಮೆಂಟ್ ಆಫೀಸರಿಗೆ ಏನೇನು ಬೇಕೋ ಎಲ್ಲ ಸರ್ಟಿಫಿಕೇಟು ಪೇ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ. ಆದರೂ ಯಾರೂ ಅದ್ರ ಬಗ್ಗೆ ಗಮನ ಕೊಡೋದಾಗ್ಲಿ, ಒಂದು ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೋದಾಗ್ಲಿ, ಒಂದು ನೋಟಿಸ್ ಕೊಡೋದು ಮಾಡ್ತಾ ಇಲ್ಲ. ಇದು ಒಂದು ಬೇಜವಾಬ್ದಾರಿ, ನಮ್ಮ ಕರ್ನಾಟಕ ಕಲಿಕೆ ಕೇಂದ್ರ ಬೇಜವಾಬ್ದಾರಿಯನ್ನು ತೋರಿಸುತ್ತಾ ಒಂದು ತೋರಿಸುವ ಹಾಗೆ ಇದೆ. ಇದ್ರ ಬಗ್ಗೆ ನಾವು ಹೋರಾಡಿ ಇದನ್ನ ಇದೇ ತರ ಮುಂದೆ ಎಲ್ಲಾ ಮಕ್ಕಳ ಭವಿಷ್ಯನೂ ಹಾಳಾಗ್ತದೆ ಅಂತ ನಾವೆಲ್ಲ ಕರ್ನಾಟಕ ಉಳಿಸಿ, ಕಲಿಕೆ ಕೇಂದ್ರದ ಕಳ್ಳರನ್ನು ಕಳಿಸಿ, ಕಾಯಿಲೆ ಕಳ್ಳರ ಮುಕ್ತ ಕರ್ನಾಟಕಕ್ಕೆ ಕೈ ಜೋಡಿಸಿ ಅಂತ ನಾವೆಲ್ಲ ಇಲ್ಲಿ ಕೂತ್ಬಿಟ್ಟು ಎಲ್ಲರೂ ಸೇರಿ ಸಾಮೂಹಿಕವಾಗಿ ಇದಕ್ಕೆ ಹೋರಾಟ ಮಾಡಿ ನಮಗೆ ನ್ಯಾಯ ದೊರಕುವವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ಜೈ ಕರ್ನಾಟಕ ಮಾತೆ.
ಎಷ್ಟು ದಿವಸದಿಂದ ನಡೀತಾ ಇದೆ ಸರ್ ಆ ಥರ?
ಇದು ಸುಮಾರು ಒಂದು ಒಂಬತ್ತು ವರ್ಷದಿಂದ ನಡೀತಾ ಇದೆ.
ನಾನು ಮಾತಾಡ್ಲಾ?
ಸರ್, ಅದೆಲ್ಲ ಕಮಿಷನರ್ಗೆ ಕೊಡಬೇಕು.
ನಾನು ಜಾಯ್ನ್ ಆಗ್ಲಾ? ಕೊಡಿ.
ಓದ್ತೆ, ಅದು ಓದ್ಕೊಳ್ಳಿ, ಎಲ್ಲ ಓದಿರಲ್ಲ, ಪೇಪರಲ್ಲಿ ಬರ್ದಿದ್ದಾರೆ ಎಲ್ಲ.
ಸರ್, ಈಗ ಒಂದೊಂದು ಹೆಸರನ್ನ ಇಟ್ಕೊಂಡು ಮೋಸ ಮಾಡ್ತಿರೋದಾ?
ಹಾ ನಮಸ್ಕಾರ, ಅಬ್ದುಲ್ ಹಮೀದ್ ಪಾಷಾ, ರಕ್ಷಣಾ ವೇದಿಕೆ.
ಹೌದು ಹೌದು, ಎಲ್ಲ ಮೋಸ ಮಾಡ್ತಾರೆ, ಡೂಪ್ಲಿಕೇಟ್ ಸರ್ಟಿಫಿಕೇಟೇ ಇಲ್ಲ ಅವ್ರ ಸ್ಕೂಲ್ ಹತ್ರ.
ನೋಡಿ, ಇವತ್ತದು ಉದ್ದೇಶ ಏನಂದ್ರೆ, ಈಗ ನಮ್ಮ ಥಣಿಸಂದ್ರದಲ್ಲಿ ಒಂದು ಈ ಸಂಸ್ಥೆ ನಡೀತಾ ಇದೆ, ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ, ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ, ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ ಮೂರು ಮೂರು ನಾಲ್ಕು ನಾಲ್ಕು ಹೆಸರು ನಡೆಸ್ಕೊಂಡು ಈ ಸಂಸ್ಥೆ ನಡೆಸ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಏನಾಯ್ತು ಅಂದ್ರೆ, ಮುಖ್ಯವಾಗಿ ಅಲ್ಲಿ ಓದುವಂತ ಮಕ್ಕಳು, ನಮ್ಮ ಸ್ನೇಹಿತರು ಮಕ್ಕಳಿದ್ದಾರೆ, ಅವರಿಂದ ನಮ್ಗೆ ಏನ್ ವಿಚಾರ ಅಲ್ಲಿಂದ ಬಂತಂದ್ರೆ, ಅಲ್ಲಿ ಮಕ್ಕಳಿಗೆ ದೌರ್ಜನ್ಯ ಮಾಡೋದು, ಮಕ್ಕಳಿಗೆ ತೊಂದರೆ ಕೊಡೋದು, ಮಕ್ಕಳಿಗೆ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಓದಿಸೋಕ್ಕೋಸ್ಕರ ಅದು ಸಂಸ್ಥೆ ಮಾಡಿದ್ದು. ಆದರೆ ಅದು ಮಾಡ್ತಾ ಇಲ್ಲ. ಮಕ್ಕಳ ಮಕ್ಕಳ ಜೊತೆ ದೌರ್ಜನ್ಯ ಮಾಡೋದು, ಮಕ್ಕಳಿಗೆ ತೊಂದರೆ ಕೊಡೋದು. ಆಮೇಲೆ ಅವ್ರು ಏನ್ ಮಾಡಿದಾರೆ ಅಂದ್ರೆ, ನಾಲ್ಕ್ ನಾಲ್ಕು ಹೆಸರು ಮಾಡ್ಕೊಂಡು ನಕಲಿ ದಾಖಲೆ, ಅವರ ಹತ್ರ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ, ಅವರ ಹತ್ರ ದಾಖಲೆ ಇಲ್ಲ. ಈಗ ಒಂದು ಸಂಸ್ಥೆ, ಒಂದು ಸ್ಕೂಲ್ದು ಸಂಸ್ಥೆ ನಡೆಸಬೇಕು, ಒಂದು ಸ್ಕೂಲ್ ನಡೆಸಬೇಕಂದ್ರೆ ಹದಿನಾರು ಡಾಕ್ಯುಮೆಂಟ್ಗಳು ಬೇಕು. ಎಷ್ಟು? ಹದಿನಾರು ಡಾಕ್ಯುಮೆಂಟ್ಗಳಲ್ಲಿ ಮೊದಲಾಗಿ ಮೂಲ ಪತ್ರ ಬೇಕು. ಅವರು ಆ ನಡೆಸೋದಲ್ಲ ಸಂಸ್ಥೆ, ಅವ್ರ ಜಾಗನ ಅಥವಾ ಲೀಸ್ಗೆ ಇದ್ದಾರೋ ಅಥವಾ ಬಾಡಿಗೆಗೆ ಇದ್ದಾರೋ ಅಂತ ಅವ್ರ ಹತ್ರ ಮೂಲ ಪತ್ರ ಇಲ್ಲ, ಅವ್ರು ಯಾವ ತರದ್ದು ದಾಖಲೆ ಇಲ್ಲ. ಹದಿನಾರು ದಾಖಲೆ ಕೇಳಿದ್ದಾರೆ. ಆವಾಗ ಅಲ್ಲಿ ಮಕ್ಕಳಿಗೆ ತೊಂದರೆ ಆಯ್ತು. ನಾವೆಲ್ಲ ಹೋಗಿ ನೋಡುವಾಗ ಇವರು ದಾಖಲೆನೇ ಇಲ್ಲ ಅಂತ ನಾವು ಹೋಗಿ ಡಿ ಟಿ ಪಿ ಅವರ ಹತ್ರ, ಕಲಾಸಿಪಳ್ಳಿ ಡಿ ಟಿ ಪಿ ಅವರ ಹತ್ರ ಕಂಪ್ಲೇಂಟ್ ಮಾಡಿದ್ವಿ. ಇವ್ರ ಹತ್ರ ಏನಿದೆ ಅಂತ ನಾವು ಕೇಳಿ ಅವ್ರಿಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡುವಾಗ ಅವ್ರೇನ್ ಮಾಡಿದ್ರು, ಕಾರಣ ಕೇಳಿ ನೋಟಿಸ್ ಕಳಿಸಿದ್ರು. ಆವಾಗ ಅವರು ಯಾವ ತರದ್ದು ಪತ್ರನೂ ಕೊಟ್ಟಿಲ್ಲ, ಯಾವ ತರದ್ದು ಅದು ಅವರ ಹತ್ರ ದಾಖಲೆಗಳು ಇಲ್ಲ. ಆವಾಗ ಏನಾಯ್ತು, ಏನ್ ಸರ್ ಅವರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ಅದ್ರ ಬಗ್ಗೆ ಏನಾಯ್ತು ಅಂದ್ರೆ, ಇಲ್ಲ ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕಳ್ಸಿದ್ವಿ ಅಂದ್ರೆ, ಆದ್ರೆ ಅದ್ರ ಬಗ್ಗೆನೂ ಅವ್ರು ಯಾವ ತರ ಪತ್ರ ಕೊಟ್ಟಿಲ್ಲ. ಆಮೇಲೆ ನಾವು ಹೋಗಿ ಪುನಃ ಕೇಳುವಾಗ ಅಂತಿಮ ನೋಟಿಸ್ ಕೊಟ್ರು ಅವ್ರಿಗೆ. ಈಗ ಅಂತಿಮ ನೋಟಿಸ್ ಕೊಡ್ತಾ ಇದ್ದೀವಿ, ನೀವು ಪತ್ರಗಳು ತಗೊಂಬಂದ್ ಕೊಡ್ಬೇಕು, ಇಲ್ಲಾಂದ್ರೆ ನಿಮ್ಮ ದಾಖಲೆ ರದ್ದು ಆಗ್ತದೆ, ನಿಮ್ಮ ಮಾನ್ಯತೆ ರದ್ದು ಆಗ್ತದೆ ಅಂತ. ಆಮೇಲೆ ಅಲ್ಲಿಂದ ಡಿ ಟಿ ಪಿ ಆಫೀಸಲ್ಲಿ ಒಂದನೇ ಏಳನೇ ತರಗತಿಗೆ ರದ್ದಾಯಿತು. ಆಮೇಲೆ ಆಯುಕ್ತರು, ನಿರ್ಪತುಂಗ ರಸ್ತೆ ಆಯುಕ್ತರು ಏಳರಿಂದ ಹತ್ತನೇ ತರಗತಿಗೆ ರದ್ದು ಮಾಡಿದ್ರು. ಅದು ರದ್ದು ಮಾಡಿ ಆದ್ಮೇಲೆ ಏನ್ ಮಾಡಿದ್ರು ಅವರು, ಅವ್ರ ಕೋರ್ಟ್ಗೆ ಹೋಗ್ಬಿಟ್ಟು ಬೇರೆ ಹೆಸರು ಕೊಟ್ಬಿಟ್ಟು ಬೇರೆ ಹೆಸರು ಕೊಟ್ಬಿಟ್ಟು ಏನ್ ಮಾಡಿದ್ರು, ಕೋರ್ಟ್ಗೆ ಮಿಸ್ಗೈಡ್ ಮಾಡಿದ್ರು. ಇದು ನ್ಯಾಯಾಲಯಕ್ಕೆ ಅವರು ಮೋಸ ಮಾಡಿ ಬೇರೆ ಹೆಸರು ಕೊಟ್ಬಿಟ್ಟು ಏನ್ ಮಾಡಿದ್ರು, ಅವ್ರು ಕಾಲಾವಕಾಶ ತಗೊಂಡ್ರು ನಾಲ್ಕು ವಾರ. ಪುನಃ ನಾವು ಹೋಗಿ ಅಪೀಲ್ ಹಾಕಿ ಹಾಗೆ ಹಾಕ್ತೀವಿ, ಇವ್ರು ಹೆಂಗೆ ಕಾಲಾವಕಾಶ ತಗೊಳ್ತಾರ ಅಂತ ನೋಡಿದ್ರೆ ಬೇರೆ ಹೆಸರು ಹಾಕಿಬಿಟ್ಟು ಕಾಲಾವಕಾಶ ತಗೊಂಡಿದ್ದಾರೆ. ಪುನಃ ನಾವು ಹೋಗಿ ಅಪೀಲ್ ಹಾಕಿ ನಾಲ್ಕು ತಿಂಗಳು ಕಾಲಾವಕಾಶ ಅವಕಾಶ ಸಿಕ್ತು, ಸಮಯ ಸಿಕ್ತು. ಈಗ ನಾಲ್ಕು ತಿಂಗಳು ಅವಧಿ ಮುಗೀತಾ ಇದೆ, ಈಗ ಅವಧಿ ಮುಗ್ತಾ ಮುಗೀತಾ ಇದೆ. ಆದರೆ ಯಾಕೆ ಇದರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ? ಕಾನೂನು ಏನು ಇದರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ?
ಈ ತರ ಅನ್ಯಾಯ ನಡೀತಾ ಇದ್ದಾರಲ್ಲ, ಇದರ ಬಗ್ಗೆ ಯಾಕೆ ಕ್ರಮ ತಗೊಳ್ತಾ ಇಲ್ಲ? ಈ ತರ ಅನ್ಯಾಯ ನಡಿ ಹೊರದೇಶದಿಂದ ಬಂದ್ಬಿಟ್ಟು ಇವರು ಸಂಸ್ಥೆ ನಡೀತಾ ಇದ್ದಾರೆ, ಯಾವ ದಾಖಲೆನೂ ಇಲ್ಲ. ಅಲ್ಲಿ ಸಾವಿರಾರು ಮಕ್ಕಳ ಜೀವನ ಇದೆ, ಭವಿಷ್ಯ ಹಾಳಾಗ್ತಾ ಇದೆ. ಆ ಭವಿಷ್ಯ ಬಗ್ಗೆ ನಾವು ಚಿಂತೆ ಮಾಡಿ ಆ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಅಂತ ನಾವು ಒಂದೂವರೆ ಎರಡು ವರ್ಷದಿಂದ ನಾವು ರಕ್ಷಣಾ ವೇದಿಕೆಯವರು ಹೋರಾಟ ಮಾಡ್ತಾ ಇದ್ದೀವಿ.
ಓಕೆ.
ಶ್ರೀನಿವಾಸ್ ಅಂತೇಳಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ. ನಮ್ಮ ಎಲ್ಲ ಕನ್ನಡ ಸಹಪಾಠಿಗಳು ಕಳೆದ ಎರಡು ವರ್ಷದಿಂದ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ರಾಜಕೀಯ ಒತ್ತಡನೋ ಅಥವಾ ಹಣದ ಲಾಭಿಗೆ ಒಳಗಾಗಿನೋ ಕಳೆದ ಎಂಟತ್ತು ವರ್ಷದಿಂದ ಅಲ್ಲಿ ದಾಖಲಾಗಿರ್ತಕ್ಕಂಥ ಮಕ್ಕಳ ಭವಿಷ್ಯವನ್ನು ಸಂಪೂರ್ಣ ನಾಶ ಮಾಡಲಿಕ್ಕೆ ತೀರ್ಮಾನ ಮಾಡದಂತೆ ಕಾಣ್ತಾ ಇದೆ. ಯಾಕೆಂತಂದ್ರೆ ಕಳೆದ ಜೂನ್ ತಿಂಗಳಲ್ಲಿ, ಮೇ ತಿಂಗಳಿನಲ್ಲಿ ಆದೇಶ ಆಗ್ತದೆ ಸರ್, ಶಾಲಾ ಶಿಕ್ಷಣ ಇಲಾಖೆಯಿಂದ ಆ ಶಾಲೆಯ ಎಲ್ಲ ಅನಧಿಕೃತ ವಹಿವಾಟುಗಳನ್ನ, ಅನಧಿಕೃತ ದಾಖಲೆಗಳನ್ನ ಮೂರು ಸಲ ಪರಿಶೀಲನೆ ಮಾಡಿ ಆ ಶಾಲೆಯ ಮಾನ್ಯತೆಯನ್ನ ರದ್ದುಗೊಳಿಸ್ತದೆ. ಆ ರದ್ದುಗೊಳಿಸಿದಂತ ಸಂದರ್ಭದಲ್ಲಿ ಏನ್ ಈ ಶಾಲೆ ಮುಖ್ಯಸ್ಥರು, ಆಡಳಿತ ಮಂಡಳಿಯವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ನಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ನೀಡದೆ ಅಪೂರ್ಣವಾದ ಮಾಹಿತಿಗಳನ್ನು ನೀಡ್ತಾರೆ. ಏನಂತ, ಏಕಪಕ್ಷೀಯವಾಗಿ ಶಾಲಾ ಶಿಕ್ಷಣ ಇಲಾಖೆ ತೀರ್ಮಾನವನ್ನು ತೆಗೆದುಕೊಂಡು ಶಾಲೆಯ ಮಾನ್ಯತೆಯನ್ನು ರದ್ದು ಮಾಡಿದೆ ಎನ್ನುವಂತಹ ಅಪೂರ್ಣ ಮಾಹಿತಿಯನ್ನ ಕರ್ನಾಟಕ ಉಚ್ಚ ನ್ಯಾಯಾಲಯ ಕೊಡ್ತಾರೆ. ಉಚ್ಚ ನ್ಯಾಯಾಲಯ ಸಾಮಾನ್ಯವಾಗಿ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ನಾವು ತೀರ್ಮಾನ ಮಾಡಲೇಬೇಕಂತೇಳಿ ಒಂದು ತಿಂಗಳ ಕಾಲ ಆ ಒಂದು ಆದೇಶಕ್ಕೆ ತಡೆಯಾಜ್ಞೆ ಕೊಡ್ತಾರೆ. ಆ ಒಂದು ತಿಂಗಳ ಆದೇಶ ತಡೆಯಾಜ್ಞೆಯನ್ನು ಪ್ರಶ್ನೆ ಮಾಡಿದಂತ ನಮ್ಮ ಹೋರಾಟಗಾರರು ಪುನಃ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಮೆಟ್ಟಿಲೇರ್ತಾರೆ. ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಸಂಪೂರ್ಣ ದಾಖಲಾತಿಗಳನ್ನ ಪರಿಶೀಲನೆ ಮಾಡಲಾಗಿ ನಾಲ್ಕು ತಿಂಗಳ ಗಡುವನ್ನ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ನೀಡ್ತದೆ. ನೀವು ನಾಲ್ಕು ತಿಂಗಳ ಒಳಗಾಗಿ ಏನು ನೀವು ಆದೇಶ ಮಾಡಿದಿರಿ, ಆದೇಶವನ್ನ ಜಾರಿ ಮಾಡಲಿಕ್ಕೆ ಪುನಃ ಪರಿಶೀಲನೆ ಮಾಡಿ ಯಥಾಸ್ಥಿತಿಗೆ ಆದೇಶವನ್ನ ಜಾರಿ ಮಾಡ್ತೀರೋ ಅಥವಾ ಬದಲಾವಣೆ ಮಾಡ್ತೀರೋ, ನಾಲ್ಕು ತಿಂಗಳಲ್ಲಿ ನೀವು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅನ್ನುವಂತ ಸೂಚನೆಯನ್ನ ಕೊಡ್ತದೆ. ಆದ್ರೆ ಶಾಲಾ ಶಿಕ್ಷಣ ಇಲಾಖೆಯ ಮೈಗಳ್ಳ ಅಧಿಕಾರಿಗಳು ಮೂರು ತಿಂಗಳಾಗ್ತಾ ಬರ್ತಾ ಇದೆ, ಅಲ್ಲಿ ಏಳ್ನೂರಿಂದ ಎಂಟುನೂರು ಮಕ್ಕಳುಗಳು ದಾಖಲಾತಿ ಆಗಿದ್ದಾರೆ ಶಾಲೆಯಲ್ಲಿ. ಆ ಮಕ್ಕಳ ಭವಿಷ್ಯವನ್ನ ಕಿಂಚಿತ್ತೂ ಚಿಂತೆ ಮಾಡದೆ ನಿದ್ದೆ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಆದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ವಸತಿ ಶಾಲೆಗೆ ನೋಂದಣಿ ಆಗಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆ ಆಗಲಿ, ಅಲ್ಪಸಂಖ್ಯಾತರ ಇಲಾಖೆನಾಗ್ಲಿ, ಅವರ ವಸತಿ ಶಾಲೆ ಮದರಸ ನಡೆಸಲಿಕ್ಕೆ ನೋಂದಣಿ ಆಗದೆ ಇರುವಂತಹ ಸಂಸ್ಥೆಯನ್ನ ಹೆಸರಿಟ್ಕೊಂಡು ಹತ್ತು ಲಕ್ಷವನ್ನ ಮಂಜೂರು ಮಾಡ್ಕೊಂತಾರೆ. ಈ ಸಂಸ್ಥೆಯ ಮುಖ್ಯಸ್ಥರಲ್ಲಿ ಒಬ್ಬರಾದಂತಹ ಹರ್ಷದ್ ಮಕ್ತಾರ್ ಅಂತ ಅನ್ನುವಂತ ವ್ಯಕ್ತಿ ಹತ್ತು ಲಕ್ಷವನ್ನ ಮಂಜೂರು ಮಾಡಿಸ್ಕೊಂಡು ಎರಡ್ ಸಾವಿರದ ಹದಿನೇಳರಲ್ಲಿ ಐದು ಲಕ್ಷ ಹಣವನ್ನ ಬಿಡುಗಡೆ ಮಾಡಿಸ್ಕೊಂಡು ಲಪಟಾಯಿಸ್ತಾರೆ.
ಈ ವಿಚಾರವನ್ನ ಹೋರಾಟಗಾರರು ಹಲವಾರು ಬಾರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಲಿಖಿತವಾಗಿ ದೂರು ಕೊಟ್ಟರು ಸಹ ಅವರೇನ್ ಹೇಳ್ತಾರೆ, ನಮ್ಗೆ ರಾಜಕೀಯ ಒತ್ತಡ ಇದೆ, ನಾವು ಕ್ರಮ ತಗೊಳ್ಳಿಕ್ಕಾಗಲ್ಲ ಅಂತ. ಈ ವಿಚಾರವನ್ನ ಇಲ್ಲಿಗೆ ಬಿಡದೆ ಅದಕ್ಕೂ ಕೂಡ ಹೋರಾಟಗಾರರು ಕರ್ನಾಟಕ ಉಚ್ಚ ನ್ಯಾಯಾಲಯದ ಮೆಟ್ಟಿಲನ್ನು ಏರ್ತಾರೆ. ಉಚ್ಚ ನ್ಯಾಯಾಲಯದಲ್ಲಿ ತಕ್ಷಣ ಏನು ಅಕ್ರಮವನ್ನು ಎಸಗಿರ್ತಕ್ಕಂಥ ಶಾಲಾ ಶಿಕ್ಷಣ ಮಂಡಳಿಯ ಮುಖ್ಯಸ್ಥರು ಮತ್ತು ಶಾಲೆಯ ಮೇಲೆ ಸೂಕ್ತವನ್ನ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಆದೇಶವನ್ನು ಮಾಡಿ ಒಂದು ತಿಂಗಳಾಗ್ತಾ ಬರ್ತಾ ಇದೆ. ಆದ್ರೆ ಈ ಭ್ರಷ್ಟ ಅಧಿಕಾರಿಗಳು, ಈ ನೀಚ ಅಧಿಕಾರಿಗಳು ಹೈಕೋರ್ಟ್ ಆದೇಶಕ್ಕೂ ಕೂಡ ಯಾವುದೇ ಮನ್ನಣೆಯನ್ನು ನೀಡ್ತಾ ಇಲ್ಲ. ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ನಿದ್ದೆ ಮಾಡುವಂತ ಕೆಲಸವನ್ನ, ಆ ಒಂದು ಅನಧಿಕೃತ ಸಂಸ್ಥೆ ಆಡಳಿತ ಮಂಡಳಿಗೆ ಸಹಕಾರವನ್ನ ನೀಡುವಂತ ಕೆಲಸವನ್ನ ಈ ಶಿಕ್ಷಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಎರಡೂ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕವರಾದಂತ ನಮ್ಮಂತವರಿಗೆ ನಮ್ಮ ತೆರಿಗೆ ಹಣ ಲೂಟಿಕೋರರ ಜೇಬನ್ನ ತುಂಬಿಸ್ತಾ ಇದೆ ಅನ್ನುವಂಥ ಆತಂಕವನ್ನ ನಾವು ಹುಟ್ಟಾಕ್ತಾ ಇದೆ. ಈ ಎಲ್ಲ ವಿಚಾರವನ್ನ ನಾವು ಇಲ್ಲಿಗೆ ಬಿಡ್ಲಿಕ್ಕೆ ಹೋಗಲ್ಲ. ತಮ್ಮ ಮುಖಾಂತರ ನಾನು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ತಕ್ಷಣ ನೀವು ತಕ್ಷಣ ಅಕ್ರಮ ಎಸಗಿರ್ತಕ್ಕಂಥ ಮುಖ್ಯಸ್ಥರ ಶಾಲಾ ಏನು ಸಾಮರ್ ಇಂಟರ್ನ್ಯಾಷನಲ್ ಶಾಲೆ ಅಂತ ಏನು ಹಾಕೊಂಡಿದ್ದಾರೆ ಬೋರ್ಡು, ಆ ಶಾಲಾ ಆಡಳಿತ ಮಂಡಳಿಯವರ ವಿರುದ್ಧ ನೀವು ಸೂಕ್ತವಾದ ಕಾನೂನು ಕ್ರಮವನ್ನ ಜರುಗಿಸದೆ ಹೋದ್ರೆ ಹೈಕೋರ್ಟ್ ಆದೇಶದಂತೆ ಎರಡು ಆದೇಶಗಳ ಅನ್ವಯ ನಿಮಗೆ ಹೈಕೋರ್ಟ್ ಆದೇಶಗಳನ್ನ ಪಾಲನೆ ಮಾಡಲಿಕ್ಕೆ ನಿಮ್ಗೆ ಏನಾದ್ರು ಲಂಚ ಬೇಕೇ, ಲಂಚ ಅನ್ನುವಂತ ಕೂಗನ್ನ ನಿಮ್ಮ ಕಚೇರಿಗಳ ಮುಂದೆ ನಿಂತು ಮಾಡ್ತೇವೆ. ಹಾಗೆ ನಿಮ್ಮ ಮೈಗಳತನಕ್ಕೆ ನಾವು ಸನ್ಮಾನವನ್ನು ಕೂಡ ಮಾಡಿ ಸಾರ್ವಜನಿಕವಾಗಿ ನಿಮಗೆ ಚೀಮಾರಿ ಹಾಕುವ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಕೊಡ್ತಾ ಇದ್ದೇನೆ ಇವತ್ತು.
ಓಕೆ
ತಾವೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಆದೇಶಕ್ಕೆ ಬೆಲೆ ಕೊಟ್ಟಿಲ್ಲ ಅಂತಂದ್ರೆ ಇನ್ನೆ ಈ ನೆಲದ ಕಾನೂನಿಗೆ ಪ್ರತಿಯೊಬ್ಬರು ಗೌರವ ಕೊಡ್ಲೇಬೇಕು, ತಲೆ ಬಾಗಲೇಬೇಕು. ರಾಜ್ಯದ ಉಚ್ಚ ನ್ಯಾಯಾಲಯ ತೀರ್ಪನ್ನ ಕೊಡ್ತದೆ ಅಂತ ಹೇಳಿದ್ರೆ ಅದನ್ನು ಕಡ್ಡಾಯವಾಗಿ ಪಾಲಿಸಬೇಕಾದಂಥದ್ದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಅದು ಅಧಿಕಾರಿ ಆಗಿರ್ಬೋದು, ಸಾಮಾನ್ಯ ಪ್ರಜೆ ಆಗಿರ್ಬೋದು, ಮತ್ತೊಂದು ಸಂಸ್ಥೆ ಮುಖ್ಯಸ್ಥರಾಗಿರ್ಬೋದು. ಇಲಾಖೆ ಅಧಿಕಾರಿಗಳು ಮೈಗಳತನ ತೋರಿಸ್ತಾ ಇದ್ದಾರೆ ಅಂತಂದ್ರೆ ಇವರು ಈ ಒಂದು ಅಕ್ರಮಗಳಿಗೆ ಶ್ರೀರಕ್ಷೆಯಾಗಿ ನಿಂತಿದ್ದಾರೆ ಎನ್ನುವಂಥದ್ದು ಸಾಮಾನ್ಯವಾಗಿ ಬಿಂಬಿತವಾಗುವಂತ ವಿಷಯ.
ಓಕೆ.